First ನಾನು ಹೆಜ್ಜೆ ಇಡ್ತಿದ್ದಂಗೆನೆ ಮೇನ್ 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 ಸಿಕ್ಬಿಡ್ತು. ಮುಹೂರ್ತ ಮಾಡಿದ್ರು, OVER CONFIDENCE. ನಾನು ಒಂದ್ ಮೂರ್ನಾಲ್ಕು ಸಿನಿಮಾ ಹೀರೋಯಿನ್ ಆದೆ ಅನ್ನೋ ತರ ಫೀಲ್. ಮಾಡ್ತಾ ಮಾಡ್ತಾ ಏನಾಯ್ತು, ಪೇಪರಲ್ಲಿ ಬಂತು, ಆ್ಯಡ್ಗಷ್ಟೇ ಸೀಮಿತ ಆಗೋಯ್ತು. ನಂಗೆ ಗೊತ್ತಿಲ್ಲ ಈ ಥರದ್ದೆಲ್ಲ ಆಗುತ್ತೆ ಅಂತ. ಬೂದಿ ಬೂದಿ ತರ ಎಲ್ಲ ಮೇಕಪ್ ಮಾಡ್ಕೊಂಡು ಇಷ್ಟಿಷ್ಟು ರಾಶಿ ಮೇಕಪ್ ಹಚ್ಕೊಂಡು ಹೋಗೋದು, ಈ ತರದೆಲ್ಲ ಮಾಡಿದಾಗ ಇದೊಂದು ದೊಡ್ಡ ಜಾತ್ರೆ ಅಪ್ಪ ಅಂದ್ಬಿಟ್ಟು ನನ್ನನ್ನ ರಿಜೆಕ್ಟ್ ಮಾಡಿರೋದಿದೆ. ಸಣ್ಣ ಸಣ್ಣ ಸಿನಿಮಾದಲ್ಲೇನೆ ಹೀರೋಯಿನ್ ಆಗ್ತಾ ಇದ್ದಾಳೆ, ಪರವಾಗಿಲ್ಲ, ದೊಡ್ಡ ಆರ್ಟಿಸ್ಟ್ ಯಾರೋ ಮಾಡ್ತಾ ಇದಾರೆ ಅಂತ ನಾನು ಸೈಡ್ ರೋಲ್ ಮಾಡ್ಸಲ್ಲ ಅಂತ. ಓ ಹೀರೋಯಿನ್ ಆದ್ರೆ ಹಿಂಗ್ ಮೇಂಟೈನ್ ಮಾಡ್ಬೇಕು ಅಂತ ನಾನ್ ಅನ್ಕೊಂಡ್ಬಿಟ್ಟೆ. ಹೇಳ್ಕೊಟ್ಟಿದ್ದು ಉಂಟು, ಬಟ್ ಅನ್ಕೊಂಡಿದ್ದು ಉಂಟು. ಆ, ಏನು ಭಟ್ರ ಸಿನಿಮಾ ರಿಜೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ. ಅದಾದ್ಮೇಲೆ ಒಂದ್ ಎಂಟು ತಿಂಗಳು ಕೆಲ್ಸನೇ ಇಲ್ಲ ನನಗೆ.
ಸ್ಟಾರ್ಟಿಂಗಲ್ಲೇನೆ ಒಳ್ ಅಂದ್ರೆ ಮೈನ್ ರೋಲ್ಸ್, ಲೀಡ್ ರೋಲ್ಸ್ ಸಿಗ್ತಾ ಇತ್ತಾ ಅಥವಾ ಚಿಕ್ಕ ಪುಟ್ಟದ್ರಿಂದ?
ಆ there comes the twist. First ನಾನು ಹೆಜ್ಜೆ ಇಡ್ತಿದ್ದಂಗೆನೆ ಮೇನ್ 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 ಸಿಕ್ಬಿಡ್ತು. ಒಂದ್ ಮೂರ್ ನಾಲ್ಕು ಸಿನಿಮಾ ಈಸಿಯಾಗಿ ನೀನ್ ಹೀರೋಯಿನ್ ನೀನ್ ಹೀರೋಯಿನ್ ಅಂತ ನನ್ನ ರೆಪ್ರೆಸೆಂಟ್ ಮಾಡ್ಬಿಡ್ತು.
ಓಕೆ. ಹ್ಮ್. ಓಕೆ.
ಅಡ್ವಾನ್ಸ್ ಕೊಟ್ರು.
ಹ್ಮ್.
ಅಡ್ವಾನ್ಸ್ ಕೊಟ್ಟಾಗ ನನ್ಗೇನೋ ಕಾನ್ಫಿಡೆನ್ಸ್. ಕೆಲವ್ರು ಮುಹೂರ್ತ ಮಾಡಿದ್ರು, OVER CONFIDENCE.
ಆ!
ಓಕೆನಾ, ಓಯ್ ನಾನು ಒಂದ್ ಮೂರ್ ನಾಲ್ಕು ಸಿನಿಮಾ ಹೀರೋಯಿನ್ ಆದೆ ಅನ್ನೋ ತರ ಫೀಲ್.
ಹಾ. ಹ್ಮ್, ಹ್ಮ್, ಹ್ಮ್.
ನನಗೇನಿಲ್ಲ, ಕರ್ನಾಟಕದಲ್ಲಿ ಹೆಸರು ಮಾಡ್ಬೇಕು ಅಷ್ಟೇ ನನ್ನ ತಲೆನಲ್ಲಿ ಇದ್ದಿದ್ದು.
ಹ್ಮ್, ಹ್ಮ್.
ಸೊ ಮಾಡ್ತಾ ಮಾಡ್ತಾ ಏನಾಯ್ತು, ಪೇಪರಲ್ಲಿ ಬಂತು, ಆ್ಯಡ್ಗಷ್ಟೇ ಸೀಮಿತ ಆಗೋಯ್ತು.
ಹ್ಮ್.
ಇನ್ಯಾವುದೋ ಒಂದು ಮುಹೂರ್ತ ಆಯ್ತು, ಮುಹೂರ್ತಕ್ಕಷ್ಟೇ ಸೀಮಿತ ಆಗೋಯ್ತು. ನಂಗೆ ಗೊತ್ತಿಲ್ಲ ಈ ಥರದ್ದೆಲ್ಲ ಆಗುತ್ತೆ ಅಂತ.
ಈಗ್ಲೂ ಹಂಗಾಗ್ತಿದೆ ಕೆಲವು.
ನಂಗೇನೋ ಅನೌನ್ಸ್ ಆಯ್ತಾ, ಅಡ್ವಾನ್ಸ್ ಬಂತಾ, ನಾನ್ ರಿಚ್ಚು, ನಾನ್ ಬೆಳೆದೆ ಸಿನಿಮಾದಲ್ಲಿ, ಈ ಒಂದು ಫೀಲು ಒಂದಿನ ದಬಾಕ್ತು ರ್ಯಾಂಡಮ್ ಆಗಿ.
ಹ್ಮ್. ಹ್ಮ್. ಹ್ಮ್.
Then I am like, ಅಂದರೆ ನನಗೆ ಫಸ್ಟಿಂದನೂ ನಾನು ಇಂಥದ್ದೇ ಮಾಡಬೇಕು, ಇಂಥದ್ದು ಮಾತ್ರ ಮಾಡಬೇಕು ಅಂತ ಯಾವತ್ತೂ ಇರಲಿಲ್ಲ. I have always thought that artist ಅಂದರೆ ತುಂಬ ಕಂಫರ್ಟಬಲ್ ಆಗಿರಬೇಕು, ಸಿಕ್ಕಿದ್ದನ್ನು ಮಾಡಬೇಕು, ನಮಗೆ ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಬೆಳೆಸ್ಕೊಂಡು ಹೋಗಬೇಕು ಅಂತ.
ಹ್ಮ್.
So ಆ ಸಮಯದಲ್ಲಿ ಒಂದು ತಮಿಳ್ ಟೀಮ್ ಹೀರೋಯಿನ್ ಆ್ಯಕ್ಚುಲಿ ಅವ್ರ team Movie.
okay. ಹ್ಮ್. Serial or movie? Movie.
So ಅವ್ರ ಟೀಮ್ ಏನು ಮಾಡ್ತು, ಅವ್ರಿಗೆ ಹೇಳ್ತಾ ಇದ್ರು, ಏನೋ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾಳೆ, ಸಣ್ಣ ಸಣ್ಣ ಸಿನಿಮಾದಲ್ಲೇನೆ ಹೀರೋಯಿನ್ ಆಗ್ತಾ ಇದ್ದಾಳೆ, ಪರವಾಗಿಲ್ಲ ಹಂಗನ್ಬಿಟ್ಟು ದೊಡ್ಡ ದೊಡ್ಡ ಸಿನಿಮಾದಲ್ಲಿ ರಜನಿಕಾಂತ್ ಮಾಡ್ತಾ ಇದ್ದಾರೆ ಅಥವಾ ಇನ್ಯಾರೋ ಮಾಡ್ತಾ ಇದ್ದಾರೆ, ದೊಡ್ಡ ಆರ್ಟಿಸ್ಟ್ ಯಾರೋ ಮಾಡ್ತಾ ಇದ್ದಾರೆ ಅಂತ ನಾನು ಸೈಡ್ ರೋಲ್ ಮಾಡ್ಸಲ್ಲ ಅಂತ.
ಹ್ಮ್. ಹ್ಮ್.
ಓ ಹೀರೋಯಿನ್ ಆದ್ರೆ ಹಿಂಗ್ ಮೇಂಟೈನ್ ಮಾಡಬೇಕು ಅಂತ ನಾನು ಅನ್ಕೊಂಡ್ಬಿಟ್ಟೆ.
ಹ್ಮ್, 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 ಹ್ಮ್.
ಓಕೆನಾ, ಇದು ಹೇಳ್ಕೊಟ್ಟಿದ್ದು ಉಂಟು, ಬಟ್ ಅನ್ಕೊಂಡಿದ್ದು ಉಂಟು.
ಹ್ಮ್.
ಓಕೆನಾ, ಈ ಕಡೆ ಬಂದ್ಬಿಟ್ಟು ನಾನೇನು ಮಾಡಿದೆ, ಮೂರ್ನಾಲ್ಕು ಸಿನಿಮಾ ಎಲ್ಲ ಸೈನ್ ಆಗಿತ್ತು, ಅಡ್ವಾನ್ಸ್ ಎಲ್ಲ ಬಂದಿತ್ತು, ಚೆಕ್ ಎಲ್ಲ ನನ್ನ ಮಮ್ಮಿ ಕೊಟ್ಟು ಹಾಕ್ಸಿ ಎಲ್ಲ ಮಾಡಿದ್ನಲ್ಲ.
ಹ್ಮ್, ಹ್ಮ್.
ಇಲ್ಲಿ ಬಂದ್ಬಿಟ್ಟು ನನಗೊಂದೆರಡು ದೊಡ್ಡ ಸಿನಿಮಾ ಹಂಗೆ ಬಂದಾಗ ನಾನು ಅದನ್ನೇ ಕಾಪಿ ಪೇಸ್ಟ್ ಮಾಡಿದೆ.
ಓಕೆ.
ಒಬ್ರು ಹೇಳಿದ್ರು ನನಗೆ, ಆ ಏನು ಭಟ್ರ ಸಿನಿಮಾ ರಿಜೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ.
ಹ್ಮ್. ಹ್ಮ್.
ಅದಾದ್ಮೇಲೆ ಒಂದು ಎಂಟು ತಿಂಗಳು ಕೆಲಸನೇ ಇಲ್ಲ ನನಗೆ.
ರಿಜೆಕ್ಟ್ ಮಾಡಿದ್ದಕ್ಕೆ ಆ ಇಂಪ್ಯಾಕ್ಟ್ ಆಗಿದೆ ಅದು.
ಹೌದು, ಅಂದ್ರೆ ಹೋಗ್ತಾ ಬರ್ತಾ ಏನಾಯ್ತು, ಸಪೋರ್ಟಿಂಗ್ ರೋಲ್ ನಾನು ಮಾಡ್ತಾ ಇದ್ದೆ ಅಲ್ವಾ, ಓ ಮಾಡಲ್ಲ ಅಂತ ಅಂತ ಇದ್ದಾರೆ ಅಂತ ಅದು ಸ್ಪ್ರೆಡ್ ಆಯ್ತು.
ಹ್ಮ್.
ಈಸಿ ಈಸಿ ಟು ಸ್ಪ್ರೆಡ್.
ಆ, ಹ್ಮ್, ಹ್ಮ್.
ಅಂದ್ರೆ ಎಲ್ಲ ವಿಷಯಗಳು ತುಂಬಾ ಈಸಿಯಾಗಿ ಹರಿದಾಡುತ್ತವೆ. ನಾವು ಒಳ್ಳೇದು ಮಾಡಿದಾಗ್ಲೂ ಅಷ್ಟೇ ಈಸಿಯಾಗಿ ಹರಿದಾಡುತ್ತೆ, ಕೆಟ್ಟದ್ದು ಮಾಡಿದಾಗ್ಲೂ ಅಷ್ಟೇ ಈಸಿಯಾಗಿ ಹರಿದಾಡುತ್ತೆ.
ಓಕೆ. ಹ್ಮ್.
ಆ್ಯಂಡ್ ಅದು ಕೆಟ್ಟದೊಂದು ಗೊತ್ತಿಲ್ಲ ನನಗೆ, ನಾನು ಏನು ಮಾಡಲಿ, ಯಾರೋ ಒಬ್ರು ಹೇಳ್ಕೊಟ್ರು, ಅವ್ರು ಹೇಳ್ಕೊಟ್ಟಾಗ ಮೇ ಬಿ ಹಿಂಗೆ, ಯಾಕಂದರೆ ಅವರು ಒಂದು ಅಸಿಸ್ಟೆಂಟು, ಒಂದು ಮ್ಯಾನೇಜರ್ ಥರ ಒಬ್ರು, ಒಬ್ರು ಡ್ರೈವರು ಇದೆಲ್ಲ ಇದ್ರು.
ಹೇಳ್ಕೊಟ್ ಹ್ಮ್. ಹ್ಮ್.
ಓ ಮೇ ಬಿ ಇವ್ರಿಗೆ ಗೊತ್ತು ಅಂತ ನಾನು, ನನಗೇನು ಗೊತ್ತು, ಅವರು ಫ್ರೆಷರ್ಸ್ ಅಂತ ನನಗೆ ಗೊತ್ತಿಲ್ವಲ್ಲ, ಅವ್ರೇನೋ ಮೇಂಟೈನ್ ಮಾಡ್ತಾ ಇದಾರೆ, ನಾನು ಅದನ್ನ ಸತ್ಯ ಅನ್ಕೊಂಡ್ಬಿಟ್ಟೆ.
ಆ, ಆ. ನಾವ್ ಇದೇ ತಪ್ಪಲ್ವಾ ಮಾಡೋದು?
ಆ ಫಾರ್ಮೆಟ್ ನಾವು ನೋಡಿದ್ವಲ್ಲ, ಸಿ ನಾನು ಒಬ್ಳೇ ಹೋಗಿದ್ದೀನಿ, ಅವ್ರು ನಾಲ್ಕು ನಾಲ್ಕು ಜನ ಇದ್ದಾರೆ.
ಹ್ಮ್. ಹ್ಮ್.
So I will definitely think that they know it. ಆ ಆ ಒಂದಂದ್ರೆ don't judge by its cover ಅಂತ ಹೇಳ್ತಾರಲ್ಲ, I did that, it's a mistake, ಏನು ಮಾಡೋಕ್ಕಾಗಲ್ಲ.
ಹ್ಮ್, ಹ್ಮ್. ಯಾಹ್! ಹ್ಮ್. hmm. ಹ್ಮ್. <chuckles>
I learn from it. ಅಂದರೆ ಪ್ರತಿಯೊಂದು ಸಲನೂ ನಾನು ಈ ಥರ ಏನಾದರೂ ಮಾಡಿದಾಗ ನಾನು ಅದ್ರ ಬಗ್ಗೆ ತಿಳ್ಕೊತೀನಿ, ಕಲ್ತ್ಕೋತೀನಿ.
ಹ್ಮ್, ಹ್ಮ್.
ಹಾಗೆ ಅದಾದಮೇಲೆ ಒಂದಷ್ಟು ದಿನ ಕೆಲಸ ಇರಲಿಲ್ಲ. Then I got into serials.
Hmm.
Serials ತುಂಬ ಚೆನ್ನಾಗಿ ನನ್ನ ಕೈ ಹಿಡೀತು.
ಹ್ಮ್.
ಅದರಲ್ಲೂ ಕೂಡ ಒಂದು ಸನ್ನಿವೇಶದಿಂದ ನಾನು ಸೀರಿಯಲ್ ಒಂದ್ಸತಿ ಬಿಟ್ಟೆ, ಇನ್ಯಾವುದೋ ಕಂಪ್ನಿಲಿ ಹೋಗಿ ಕೆಲಸ ಮಾಡಿದೆ,
ಹ್ಮ್. ಹೌದಾ? ಕಂಪ್ಲೀಟ್ ಆಗಿ ಆಕ್ಟಿಂಗೇ ಬಿಟ್ಟು.
ಬಿಟ್ಟು. ಹೌದು ಹೌದು, ಸೀರಿಯಲ್ಸ್ನ ಬಿಟ್ಟೆ.
ಹಾ, ಹಾ.
ಸೀರಿಯಲ್ಸ್ ಬಿಟ್ಟು ಹೋಗಿ ಒಂದು ಕಂಪ್ನಿನಲ್ಲಿ ವರ್ಕ್ ಮಾಡಿದೆ. ಒಂದು ಎಂಟು ತಿಂಗಳಾದಮೇಲೆ ಒಂದು ರ್ಯಾಂಡಮ್ ರೀಸನ್ ಸಿಕ್ತು ನನಗೆ. ಅಂದರೆ ನನಗೆ ಮಾಡೋಕ್ಕಾಗ್ತಾಯಿಲ್ಲ ಅಲ್ಲಿ ಕೆಲಸ. I am very good at it, ನಾನು ಮಾಡೋ ಎಲ್ಲ ಕೆಲಸನೂ ತುಂಬ ಚೆನ್ನಾಗಿ ಮಾಡ್ತೀನಿ.
ಹ್ಮ್.
ಸೊ ಆ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದೆ, ಅವ್ರು ನನ್ನನ್ನು ಬಿಟ್ಕೊಡೋಕ್ಕೂ ರೆಡಿ ಇರಲಿಲ್ಲ.
ಹ್ಮ್.
ಬಟ್ ನಂಗೆ ಒಂದು ಒಳ್ಳೆ ರೀಸನ್ ಸಿಕ್ತು, ನಂಗೆ ಟೈಫಾಯ್ಡ್ ಬಂದಿತ್ತು.
ಓಕೆ.
ಸೊ ಅಲ್ಲಿ ಆಫೀಸಲ್ಲೇ, ಈ ಆಫೀಸ್ ನಂಗೆ ಟೈಫಾಯ್ಡ್ ತರಿಸ್ತು, ನಾನು ಬರಲ್ಲ ಇಲ್ಲಿಗೆ.
ಹ್ಮ್, ಹ್ಮ್. ಅವಾಗ ಯಾವ ಏನ್ ಏಜ್ ಇತ್ತು ನಿಮ್ಗೆ?
I think this was in two thousand thirteen.
Okay. ಹ್ಮ್.
ಎರಡೇ ವರ್ಷ ಇಂಡಸ್ಟ್ರಿಗೆ ಬಂದು ಎರಡೇ ವರ್ಷ ಅಷ್ಟೇನೆ.
ಆದ್ಮೇಲೆ ಓಕೆ, ಓಕೆ.
ಹಾಂ, ಸೊ ಅಂದರೆ some random reasons I did.
ಹ್ಮ್.
ಅದಾದಮೇಲೆ ಅದಾದಮೇಲೆ ಮತ್ತೆ I wanted to come back to industry. I'm like ಯಾವ ರೋಲ್ ಕೊಟ್ಟರು ಮಾಡ್ತೀನಿ, ಜಸ್ಟ್ ನಾನು I have to I I'm happy doing it, ನಾನು ಅದನ್ನು ಮಾಡ್ತೀನಿ.
hmm. ಹ್ಮ್.
ನಂಗೆ ಇದೆಲ್ಲ ಈ ಕಡೆ ಎಲ್ಲ ನನ್ನ ಕೈಲಿ ವರ್ಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ವರ್ಕ್ ಮಾಡೋಕ್ಕೆ I am not interested also ಅಂತ ಅಂದ್ಬಿಟ್ಟು I went back to serials.
ಹ್ಮ್.
ಅಲ್ಲೊಂದೆರಡು auditions ಕೊಟ್ಟೆ, ರಿಜೆಕ್ಟೆಡ್ಡು.
ಹ್ಮ್.
ಇನ್ನೊಂದು ಅದೇ ಹೇಳೋದ್ನಲ್ಲ, ಈ ಮೇಕಪ್ ಗಿಕಪ್ ಮಾಡ್ಕೊಳಕ್ಕೆ ಬರ್ದೇ ಇರೋಂಥ ಸಮಯ. ಸೊ ಬೂದಿ ಬೂದಿ ಥರ ಎಲ್ಲ ಮೇಕಪ್ ಮಾಡ್ಕೊಂಡು ಇಷ್ಟಿಷ್ಟು ರಾಶಿ ಮೇಕಪ್ ಹಚ್ಕೊಂಡು ಹೋಗೋದು ಈ ಥರದೆಲ್ಲ ಮಾಡಿದಾಗ ಅವರು ಇದೊಂದು ದೊಡ್ಡ ಜಾತ್ರೆ ಅಪ್ಪ ಅಂದ್ಬಿಟ್ಟು ನನ್ನನ್ನು ರಿಜೆಕ್ಟ್ ಮಾಡಿರೋದಿದೆ.
ಹ್ಮ್. ಹ್ಮ್.
ಇನ್ನು ಕೆಲವೊಂದು ಜಾಗದಲ್ಲಿ ನಾ ಹಂಗೆ ರೆಡಿ ಆಗಿದ್ದೀನಿ ಅಂತಲೇ ನನ್ನನ್ನು ಪಿಕ್ ಮಾಡಿದವರಿದ್ದಾರೆ.
Okay. Hmm.
So there comes Chaitanya sir. So Chaitanya sir ಅವ್ರದ್ದು ಪ್ರೀತಿ ಅಂದರೆ ಏನು ಅಂತ ಒಂದು ಬಂತು.
ಹ್ಮ್.
ಸೊ ಆಗ ಅದನ್ನು ನನಗೆ ಆಡಿಷನ್ ಓಕೆ ಆಯಿತು. ಒಂದು ಅತ್ತಿಗೆ ರೋಲು ನಾನು I did like ಎಲ್ಲ ಮಾಡ್ತೀನಿ ಎಲ್ಲ ಮಾಡ್ತೀನಿ ಅಂತ.
ಹ್ಮ್.
ಯಾಕಂದ್ರೆ ನಂಗೆ I want to come back to this, ನಂಗೆ ಮತ್ತೆ ಅಲ್ಲೋಗಿ ಕೆಲಸ ಮಾಡೋಕ್ಕೆ ನಾನು ರೆಡಿ ಇಲ್ಲ.
ಹೌದು. ಹ್ಮ್.
ಸೊ ಆ ಥರದ್ದೆಲ್ಲ ಆಯಿತು. ನನಗೆ ಅದು ಏನು ಪಿ ಎಫ್ ಏನು ಏನು ಕೊಡ್ತಾರಲ್ಲಿ, ಪಿ ಎಫ್ ಓನ್ಲಿನೋ, ಹಾಂ ಅದು ಕೂಡ ತೊಗೊಂಡಿಲ್ಲ ನಾನು, ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ ಆಫೀಸಲ್ಲಿ.
ಹ್ಮ್. ಆಫೀಸಲ್ಲಿ. ಓಕೆ. ಹ್ಮ್, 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 ಹ್ಮ್.
ಅದು ಕೂಡ ನಾನು ತಗೊಳ್ಳಿಲ್ಲ. ನಾನು ಲೈಕ್ ಏನೋ whatever the deducted amount ನಾನು ಅದನ್ನು ತಗೊಳ್ಳಿಲ್ಲ. ನಂಗೆ ಫಸ್ಟ್ ಈ ಕಡೆಗೆ ಬರಬೇಕು ಹಂಗೆ ಬಂದೆ ನಾನು.
ಹ್ಮ್. ಹ್ಮ್.
ಬಂದಾದ್ಮೇಲೆ ಒಂದಾದ್ಮೇಲೆ ಒಂದು ಬಹಳಷ್ಟು ಸೀರಿಯಲ್ಸ್ ಮಾಡ್ಕೊಂಡು ಹೋದೆ. I think I have done thirty two serials.
hmm.
Telugu, Tamil, Kannada ಎಲ್ಲ ಚಾನಲ್ಸೂ ನೀಟಾಗಿ ಕವರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಎಲ್ಲ ಸೇರಿ ತರ್ಟಿ ಟು.
ಎಲ್ಲ ಚಾನಲಲ್ಲೂ ನಾನು ಒಂದು ರೌಂಡ್ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್.
ಈಗ ಬಂದಿರೋಂಥ ಹೊಸದು ಒಂದೆರಡು ಬಿಟ್ಟು ಇನ್ನು ಉಳ್ದಿದ್ದು ಎಲ್ಲದರಲ್ಲೂ ತಮಿಳಲ್ಲೂ ಒಂದೆರಡು, ಅಂದರೆ ಇಲ್ಲಿ ದೊಡ್ಡ ಹೆಸರು ಮಾಡಿರೋಂಥದ್ದು ಅದು ಹೊಸದಾಗಿದೆ.
ಹ್ಮ್ ಹ್ಮ್.
ಇವಾಗ ಅಲ್ಲಿ ಝೀ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಮೊದಲು ಇರಲಿಲ್ಲ. ನಾನು ಆ್ಯಕ್ಟ್ ಮಾಡಿ ಸೀರಿಯಲ್ ಮಾಡ್ತಾ ಇದ್ದಿದ್ದ ಟೈಮಲ್ಲಿ ಅದು ಇರಲಿಲ್ಲ. ಸೊ ಎಲ್ಲವನ್ನು ಕವರ್ ಮಾಡಿಕೊಂಡು then Mangalagauri ಮಾಡ್ತಾ ಇದ್ದಂಥ ಸಮಯದಲ್ಲಿ I decided like okay let me do films.
hmm.
ಒಂದು ಸೀರಿಯಲ್ ಮಾಡಿಕೊಂಡು ಒಂದು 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 ನಾರ್ಮಲ್ ಲೆವೆಲ್ ಬಂತಲ್ಲ, ಆವಾಗ ಒಂದು ಸೀರಿಯಲ್ ಮಾಡ್ಕೊಂಡು ಸಿನಿಮಾ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅನ್ನಿಸ್ತು.
ಹ್ಮ್. ಹ್ಮ್. ಹ್ಮ್.
Then I did ಒಂದೆರಡು ಸಿನಿಮಾ, ಅದರಲ್ಲೂ ಒಂದು ರಿಲೀಸ್ ಆಗಲಿಲ್ಲ. ಸೊ ನಾವು ಮಾಡ್ತಾ ಇದ್ದಂಥ ಸೆಟ್ಗೆ ಬಂದ್ಬಿಟ್ಟು ಅವ್ರು ಒಂದು ಅಡ್ವಾನ್ಸ್ ಕೊಟ್ಬಿಟ್ಟು ನನ್ನನ್ನು ಬುಕ್ ಮಾಡಿ ಈ ಥರದ್ದು ಹಿಂಗೆ ಶೂಟಿಂಗು ಅದು ಇದು ಅಂತೆಲ್ಲ ಹೇಳಿ ಹೋದರು.
ಹ್ಮ್ ಹ್ಮ್.
ಹೋದೆ, ಶೂಟಿಂಗು ಮಾಡಿದೆ, ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅದು.
ಓಕೆ.
ಬಟ್ ಆ ಸಿನಿಮಾಯಿಂದ ಲೀಡ್ ತೊಗೊಂಡಿದ್ದು I am continuously doing films.
ಹ್ಮ್. Okay. Hmm hmm ಹ್ಮ್.
Yeah, ಅದು ಯಾವ್ದು ಲೀಡ್ ತೊಗೊಂತಲ್ಲ ಅದು ಪಾಪ ಕಂಪ್ಲೀಟ್ ಆಗಲಿಲ್ಲ, ರಿಲೀಸು ಆಗಲಿಲ್ಲ.
ಹ್ಮ್.
ಇನ್ನು ಮಿಕ್ಕಿದ್ದೆಲ್ಲನೂ ಆಗ್ತಾ ಹೋಯ್ತು. ಅದಾದ್ಮೇಲೆ ಇನ್ನೊಂದು ಮಾಡಿದೆ, ಅವರು ರಿಲೀಸ್ ಮಾಡೋಕ್ಕಾಗಲಿಲ್ಲ. They kept the film ready but release ಮಾಡೋಕ್ಕಾಗಲಿಲ್ಲ.
ಹ್ಮ್.
ಅದಾದ ನಂತರ ಪೆಂಟಗನ್ ಮಾಡಿದೆ, ರಿಲೀಸ್ ಆಯಿತು, ಒಳ್ಳೆ ಹೆಸರು ತಂದ್ಕೊಡ್ತು, ಒಂದಷ್ಟು ಕಾಂಟ್ರವರ್ಸಿನೂ ಆಯಿತು, ಇನ್ನೊಂದು ಏನೋ ಆಯಿತು. ಅದಾದಮೇಲೆ ಉಂಡೆನಾಮ ಮಾಡಿದೆ, ಅಲ್ಲೂ ಕೂಡ ಒಳ್ಳೆ ಹೆಸರು ತಂದ್ಕೊಡ್ತು.
ಹ್ಮ್.
ನಂಗೆ ಕೋಮಲ್ ಸರ್ ಪರಿಚಯ ಆಗಿದ್ದೆ ಅಲ್ಲಿ. ಅವತ್ತಲ್ಲಿ ಪರಿಚಯ ಆಗಿಲ್ಲ ಅಂದಿದ್ರೆ ಇವತ್ತು ನಾವು ಕೋಣ ಸಿನಿಮಾ ಮಾಡ್ತಿದ್ವೋ ಏನೋ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಬಟ್ ಅವತ್ತಲ್ಲಿ ಆಗಿದ್ದ ಪರಿಚಯ ಆ್ಯಂಡ್ ಅವತ್ತು ಕೂಡ ಅಂದರೆ ನಮ್ಮ ಹಣೆ ಬರಹ ನಮ್ಮನ್ನ ಎಲ್ಲಿ ಕರ್ಕೊಂಡು ಬರತ್ತೆ ಅಂತಂದ್ರೆ, I just have to tell this to you. ಇವತ್ತು ಕೋಣ ಸಿನಿಮಾ ಮಾಡ್ತಾ ಇದ್ದೀವಿ, ಇದಕ್ಕೆ ಲೀಡು ಕೋಮಲ್ ಸರ್ ನನಗೆ ಪರಿಚಯ ಆಗಿದ್ದು. ಅಂದ್ರೆ ದುಡ್ಡಿನ ವಿಚಾರ, ನಮ್ಮ ಇರುವಂತಹ ಸಿಚುವೇಶನ್ನು, ಹ್ಯಾಂಡ್ಲಿಂಗು ಎಲ್ಲ ಡಿಫ್ರೆಂಟ್.
ಹೌದು. ಹ್ಮ್.
ಬಟ್ ಈ ಒಂದು ಪ್ರಾಜೆಕ್ಟ್ ಹಿಂದೆ ನನಗೆ ಕೋಮಲ್ ಸರ್ ಎಲ್ಲಿ ಗೊತ್ತು ಅಂತಂದ್ರೆ ಉಂಡೆನಾಮ ಸಿನಿಮಾದ ಮೂಲಕ.
ಹ್ಮ್ ಹ್ಮ್.
ಉಂಡೆನಾಮ ಸಿನಿಮಾಗೆ ಬರೋದಕ್ಕೆ ನಾನು ಮಂಗಳಗೌರಿ ಸಿನಿಮಾ ಶೂಟ್, ಇದು ಏನೋ ಮಂಗಳಗೌರಿ ಸೀರಿಯಲ್, ಮಂಗಳಗೌರಿ ಮದುವೆ ಶೂಟಿಂಗ್ ಮಾಡ್ತಾ ಇದ್ದೆ.
ಸೀರಿಯಲ್ ಕಾರಣ.
ಅಲ್ಲಿ ಇನ್ನೊಂದು ತೆಲುಗು ಸೀರಿಯಲ್ ಕೂಡ ಮಾಡ್ತಾ ಇದ್ದೆ. ಸೊ ಡೇಟ್ ತುಂಬಾ ಕಾಂಪ್ಯಾಕ್ಟ್ ಆಗಿತ್ತು. ಸೊ ಒಂದ್ ಎಂಟು ವರ್ಷದ ಹಿಂದೆ ನಾನು ಒಂದು ಆಡ್ ಮಾಡಿದ್ದೆ.
ಓಕೆ. ಹ್ಮ್.
ಅದರಲ್ಲಿ ಕ್ಯಾಶಿಯರ್ ಬಂದು Rajashekhar, who is the director of Undenama.
hmm. Okay. ಹ್ಮ್ ಹ್ಮ್.
ಓಕೆನಾ, ಅವರು ನನ್ನನ್ನ ಆ ಹಳೆ ಒಂದು ಆ, ಏನೋ ಫ್ರೆಂಡ್ ಅಂತ ಅನ್ಕೊಂಡು ಈ ಮಂಗಳಗೌರಿನಲ್ಲಿ ನಾನು ಮಾಡ್ತಿದ್ದಂತ ಒಂದು ಪಾತ್ರನ ನೋಡಿ, ಓ ಈ ಪಾತ್ರದಲ್ಲಿ ಒಂದು ಪಾತ್ರ ಇದೆ, ಇದನ್ನ ಇವ್ರು ಮಾಡ್ಬೋದು ಅಂತ ಹಳೆ ಕಾಂಟ್ಯಾಕ್ಟ್ ಆಗಿ ನನಗೆ ಕಾಲ್ ಮಾಡಿದ್ರು ಅವರು.
ಹ್ಮ್. Great.
So I got into Undenama.
hmm.
ಅಂದ್ರೆ ಹೈದರಾಬಾದಲ್ಲಿ ಶೂಟ್ ನಡೀತಿತ್ತು, ಇಲ್ಲಿ ನಮಗೆ ಮಾಡಕ್ ಆಗಲ್ಲ ಅಂತ ಅನ್ಬಿಟ್ಟು ಕೋವಿಡ್ ಸೆಕೆಂಡ್ ವೇವ್ ಆ ಥರ ಇತ್ತಲ್ಲ, ಸೊ ಆ ಸಮಯದಲ್ಲಿ ನಮಗೆ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಶೂಟಿಂಗ್ ನಡೀತಿತ್ತು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ರಾತ್ರೋರಾತ್ರಿ ಫ್ಲೈಟ್ ತಗೊಂಡು ಇಲ್ಲಿ ಬೆಳಗ್ಗೆಗೆ ಬಂದು, ನಾನು ಅಲ್ಲಿ ಆಲ್ರೆಡಿ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್.
ಇಲ್ಲಿ ಬೆಳಗ್ಗೆ ಬಂದು ಇವ್ರು ಶೂಟಿಂಗ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದಿರೋದು ನಾನು. ಆ ರೀತಿ ಮಾಡಿದಂಥ ಒಂದು ಸಿನಿಮಾ. ಅವತ್ತೇನಾದ್ರೂ ನಾನು ಉಂಡೆನಾಮ ಡೇಟ್ ಅಡ್ಜಸ್ಟ್ ಆಗಿಲ್ಲ ಅಂತ ಬಿಟ್ಬಿಟ್ಟಿದ್ರೆ ಕೋಮಲ್ ಸರ್ ಪರಿಚಯನೂ ಆಗ್ತಿರ್ಲಿಲ್ಲ. ಈ ಕಡೆ ನಾನು ಬಂದು ಮತ್ತೆ ಅವ್ರ ಹತ್ರ ವರ್ಕ್ ಮಾಡೋದಕ್ಕೆ, ಯಾಕಂದ್ರೆ ಭಯ ಇದ್ದೇ ಇರುತ್ತಲ್ಲ ದೊಡ್ಡ ಆರ್ಟಿಸ್ಟ್ ಅನ್ಬೇಕಾದ್ರೆ.
ಹೌದು.
ಸೊ ಆ ಒಂದು ಸಿನಿಮಾನ್ ಬಿಟ್ಕೊಡ್ಬಾರ್ದು ಅಂತ ನಾನು ಅವತ್ತು ಸ್ಟ್ರಗಲ್ ಮಾಡ್ಕೊಂಡೆಲ್ಲ ಬಂದೆ, ಮಾಡಿದೆ.
ಹೌದು. ಹ್ಮ್.
ಅದಾದ ನಂತರ ಮತ್ತೆ ನಮ್ಮ ಅಪೂಸ್ ನೈಂಟಿ ತ್ರೀ ಕಿಚನ್ ಅಂತ ನಾವು ಓಪನ್ ಮಾಡಿದ್ವಿ. ಅದನ್ನ ಓಪನಿಂಗ್ ಮಾಡಿಕೊಟ್ಟಿದ್ದು ನಮ್ಮ ಕೋಮಲ್ ಸರು.
ಹ್ಮ್.
ಅಲ್ಲಿ ಬೆಳೆದಂಥ ಒಂದು ಆ, ಪರಿಚಯ, ಫ್ರೆಂಡ್ಶಿಪ್ಪು ಏನೇ ಅನ್ಕೊಂಡ್ರು ಕೂಡ ಅದು ಇವತ್ತಿಲ್ಲಿಗೆ ಪ್ರೊಡ್ಯೂಸರು ಹೀರೋ ಅನ್ನೋಂಥ ಒಂದು ಸಂಬಂಧಕ್ಕೆ ನಿಲ್ಸಿದೆ.
ಹ್ಮ್.
ಆ್ಯಂಡ್ ನಮ್ಮ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಆರ್ ಕೆ ಅಂತ, ಅವರು ಮತ್ತೆ ಕೋಮಲ್ ಸರ್ ಗಂಡ ಹೆಂಡತಿ ಆಗ್ಬಿಟ್ಟಿದ್ದಾರೆ.
ಹೌದು. ಹ್ಮ್. ಹ್ಮ್, ಹ್ಮ್.
ಡಿಸ್ಕಷನ್ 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 ಮಾಡ್ತಾನೆ ಇರ್ತಾರೆ day night.
Hmm, hmm.
So they they understand the cinema.
Hmm.
ಅವ್ರಿಗೆ ನಾಲೆಜ್ ಇದೆ, ಇವ್ರಿಗೆ ಅರ್ಜ್ ಇದೆ, ಕಲ್ತ್ಕೋಬೇಕು ಮಾಡಬೇಕು ಅನ್ನೋಂಥದ್ದು. ಸೊ ಒಳ್ಳೆ ಕಾಂಬಿನೇಷನ್ ಮಾತ್ರ ನಮ್ಮ ಸಿನಿಮಾದಲ್ಲಿ ಆಗಿದೆ. So this today I am sitting here as actress, producer, everything, entrepreneur also.
and ಕನ್ ಹಾ. ಹೌದು. ಆ ಎಂಟರ್‌ಪ್ರೆನ್ಯೂರ್ ಆಗಬೇಕು ಅಂತಾನು ಅಂದ್ಕೊಂಡಿದ್ರಾ ಅಥವಾ ಅದು ಹಂಗೆ ಆಗ್ತಾ ಹೋಗಿದ್ದ?
ಅಂದರೆ ಪ್ರಾಬಬ್ಲಿ ನೀವು ಇವಾಗ ಕೇಳಬೇಕಾದ್ರೆ ನನಗೆ ಅನ್ನಿಸ್ತದೆ, ನಾನೇನೋ ಒಂದು ಪುಟ್ಟದ್ ಅನ್ಕೊಂಡಿರ್ತೀನಿ, ಬಟ್ ದೊಡ್ಡದಾಗಿ ಆಗ್ತಾ ಇದೆ.
ನೀವು ಆಹ್, ಮ್ಯಾನಿಫೆಸ್ಟೇಷನ್‌ನ ಬಿಲೀವ್ ಮಾಡ್ತೀರಾ?
ದೇವ್ರನ್ನ ಪ್ರೇ ಮಾಡ್ಕೊಳ್ತೀನಿ.
ಹ್ಮ್.
ಮ್ಯಾನಿಫೆಸ್ಟೇಷನ್ ಅಂತ ಅಂದರೆ not exactly ಅದಕ್ಕೇನು ಪ್ರೋಸೆಸ್ ಇದೆಯೋ ಅದನ್ನೇನು ನಾನು ಅದನ್ನು ಮಾಡಿರುವಂಥದ್ದು ಕಡಿಮೆ.
ಹ್ಮ್.
ಬಟ್ ನನಗೇನು ಬೇಕೋ ಅದನ್ನು ನಾನು ದೇವ್ರ ಹತ್ರ ಕೈ ಮುಗಿಬೇಕಾದ್ರೆ, ದೇವ್ರೆ ನಾನು ಇದು ಅನ್ಕೊಂಡಿದ್ದೀನಿ, ಇದನ್ನು ಮಾಡು ಅಂತ ಕೇಳ್ಕೊಳ್ತೀನಿ.
ಹ್ಮ್.
ಒಂದಿನ ಹಿಂದೆನೋ ಮುಂದೆನೋ, ಬಟ್ ದೇವ್ರು ನನಗೆ ಅದನ್ನು ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಅವ್ರು ತೋರಿಸ್ತಾ ಇರುವಂಥ ದಾರಿನಲ್ಲಿ ನಾನು ನಡೀತಾ ಇದ್ದೀನಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.